ಆಯುರ್ವೇದದ ಗಿಡಮೂಲಿಕೆಗಳ ಮೂಲಕ ಮನೆಯಲ್ಲಿಯೇ ಸಹಜವಾಗಿ ತೂಕವನ್ನು ಇಳಿಸಿಕೊಳ್ಳುವ ಪರಿಣಾಮಕಾರಿ, ಸುರಕ್ಷಿತ ಮತ್ತು ನೈಸರ್ಗಿಕ ವಿಧಾನ ಇಲ್ಲಿದೆ. ಮೊದಲನೆಯದಾಗಿ, ಆರೋಗ್ಯಕರ ದೇಹದ ತೂಕ ಎಂದರೇನು ಎಂದು ತಿಳಿಯೋಣ. ವೈದ್ಯಕೀಯ ಭಾಷೆಯಲ್ಲಿ ಇದನ್ನ ಬಾಡಿ ಮಾಸ್ ಇಂಡೆಕ್ಸ್ ಎಂದು ಕರೆಯಲಾಗುತ್ತದೆ. ಪುರುಷನ 1 ಅಡಿ ಎತ್ತರಕ್ಕೆ ಅವನ ತೂಕ 11 ಕಿಲೋಗ್ರಾಂ ಮತ್ತು ಸ್ತ್ರೀಯರು 10.5 ಕಿಲೋಗ್ರಾಂ ಇರಬೇಕು. ಉದಾಹರಣೆಗೆ, 6 ಅಡಿ ಪುರುಷ ವ್ಯಕ್ತಿ 66 ಕೆಜಿ ಇರಬೇಕು. ಇದನ್ನ ಆರೋಗ್ಯಕರ ತೂಕ ಎಂದು ಕರೆಯಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಹದ ತೂಕವು ಏರಿಳಿತಗೊಳ್ಳುವುದರಿಂದ ಮಧುಮೇಹ, ಅಧಿಕ ರಕ್ತದೊತ್ತಡ, ಮೂತ್ರಪಿಂಡದ ತೊಂದರೆಗಳು, ಮೊಣಕಾಲು ಸಮಸ್ಯೆಗಳು, ಹೃದ್ರೋಗ ಇತ್ಯಾದಿ ಗಂಭೀರ ಸಮಸ್ಯೆಗಳಿಗೆ ಇದು ಕಾರಣವಾಗುತ್ತಿದೆ. ನೈಸರ್ಗಿಕ ಮತ್ತು ಸರಳ ವಿಧಾನಗಳೊಂದಿಗೆ ನಾವು ಮನೆಯಲ್ಲಿಯೇ ಅಧಿಕ ತೂಕವನ್ನ ಕಡಿಮೆ ಮಾಡಲು ಎರಡು ಮಾರ್ಗಗಳಿವೆ. ಮೊದಲ ವಿಧಾನವೇನೆಂದರೆ ನಮ್ಮ ಆಹಾರವನ್ನ ಮಾರ್ಪಡಿಸುವುದು. ಅಂದರೆ ಬೇಯಿಸಿದ, ಎಣ್ಣೆಯುಕ್ತ ಮತ್ತು ಸಂಸ್ಕರಿಸಿದ ಆಹಾರವನ್ನ ಸೇವಿಸುವುದನ್ನ ತಪ್ಪಿಸಿ. ಸಿರಿಧಾನ್ಯಗಳು, ಮೊಳಕೆ ಕಾಳು, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳಂತಹ ಆಹಾರವನ್ನ ನಿಯಮಿತವಾಗಿ ತಿನ್ನುವ ಮೂಲಕ ನಾವು ತೂಕವನ್ನ ಕಳೆದುಕೊಳ್ಳಬಹುದು. ಎರಡನೇ ವಿಧಾನ, ಅಡ್ವಾನ್ ವೇಟ್ ಲಾಸ್ ಕ್ಯಾಪ್ಸೂಲ್ಗಳನ್ನ ನಿಯಮಿತವಾಗಿ ಪ್ರತಿದಿನ ತೆಗೆದುಕೊಳ್ಳುವ ಮೂಲಕ ಒಂದು ಕ್ಯಾಪ್ಸೂಲ್ ದಿನಕ್ಕೆ 2ರಿಂದ 3 ಬಾರಿ ಆಹಾರಕ್ಕೆ ಕನಿಷ್ಠ ಅರ್ಧ ಗಂಟೆ ಮೊದಲು ತೆಗೆದುಕೊಳ್ಳುವುದರಿಂದ ತೂಕವನ್ನ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ವೇಟ್ ಲಾಸ್ ಕ್ಯಾಪ್ಸೂಲ್ಗಳು ಒಳಗೊಂಡಿರುವ ಮೂಲಿಕೆಗಳು ಯಾವುವು ಮತ್ತು ಅವು ತೂಕವನ್ನ ಇಳಿಸಲು ಹೇಗೆ ಕೆಲಸ ಮಾಡುತ್ತದೆ ಎಂದು ಈಗ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗಾರ್ಸಿನಿಯಾ ಹಣ್ಣು. ಗಾರ್ಸಿನಿಯಾವನ್ನ ಸಂಸ್ಕೃತದಲ್ಲಿ ವೃಕ್ಷ ಆಮ್ಲ ಎಂದು ಕರೆಯುತ್ತಾರೆ. ಗಾರ್ಸಿನಿಯಾ ಅನಗತ್ಯ ಕೊಬ್ಬುಗಳನ್ನು ಸುಡಲು ಸಹಾಯ ಮಾಡುತ್ತದೆ, ಹೆಪಟೈಟ್ ಅನ್ನ ಬೆಂಬಲಿಸುತ್ತದೆ. ಗಾರ್ಸಿನಿಯಾ ನಿಮ್ಮ ಆಹಾರದ ಹಂಬಲವನ್ನ ಕಡಿಮೆ ಮಾಡುತ್ತದೆ ಮತ್ತು ಸಿರೋಟೋನಿನ್ ಎಂಬ ಮೆದುಳಿನ ರಾಸಾಯನಿಕ ಮಟ್ಟವನ್ನ ಹೆಚ್ಚಿಸುವ ಮೂಲಕ ಅತಿಯಾದ ಕ್ಯಾಲೋರಿ ಸೇವನೆಯನ್ನ ನೈಸರ್ಗಿಕವಾಗಿ ತಡೆಯುತ್ತದೆ. ಎರಡನೆಯದು ತ್ರಿಫಲ ರಸಾಯನ. ತ್ರಿಫಲ ಒಂದು ಸಾಂಪ್ರದಾಯಿಕ ಆಯುರ್ವೇದ ಔಷಧವಾಗಿದ್ದು, ಇದನ್ನ ಪ್ರಾಚೀನ ಕಾಲದಿಂದಲೂ ವಿವಿಧ ಆರೋಗ್ಯ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತಿದೆ. ಇದು ಮೂರು ಒಣಗಿದ ಹಣ್ಣುಗಳ ಮಿಶ್ರಣವಾಗಿದೆ. ಇದು ದೀರ್ಘಾಯುಷ್ಯವನ್ನ ಉತ್ತೇಜಿಸುತ್ತದೆ ಮತ್ತು ದೀರ್ಘಕಾಲದ ರೋಗಗಳನ್ನು ತಡೆಯುತ್ತದೆ ಎಂದು ಹೇಳಲಾಗಿದೆ. ಇದು ಮಾತ್ರವಲ್ಲ, ದೇಹದಿಂದ ಅನಗತ್ಯ ಕೊಬ್ಬನ್ನ ಕಳೆದುಕೊಳ್ಳಲು ತ್ರಿಫಲ ನಿಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ನೀವು ತೂಕ ಇಳಿಸಿಕೊಳ್ಳಲು ಬಯಸಿದರೆ ನಿಮಗೆ ತ್ರಿಫಲ ಕ್ಯಾಪ್ಸೂಲ್ ಒಂದು ಉತ್ತಮ ಆಯ್ಕೆ. ತ್ರಿಫಲ ಕ್ಯಾಪ್ಸೂಲ್ ದೇಹದಲ್ಲಿನ ಅನಗತ್ಯ ತೂಕವನ್ನ ಕರಗಿಸುತ್ತದೆ. ದೇಹದಿಂದ ವಿಷವನ್ನ ಹೊರಹಾಕುವ ಮೂಲಕ ಹೊಟ್ಟೆ, ಸಣ್ಣ ಕರುಳು ಮತ್ತು ದೊಡ್ಡ ಕರುಳನ್ನ ಆರೋಗ್ಯವಾಗಿಡಲು ತ್ರಿಫಲ ಸಹಾಯ ಮಾಡುತ್ತದೆ. ಇದು ಕೋಲನ್ನ ಟೋನರ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಕೋಲನ್ನ ಅಂಗಾಂಶಗಳನ್ನ ಬಲಪಡಿಸಲು ಮತ್ತು ಟೋನ್ ಮಾಡಲು ಸಹಾಯ ಮಾಡುತ್ತದೆ. ಇದು ವ್ಯಕ್ತಿಯ ತೂಕವನ್ನ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಈ ಆಯುರ್ವೇದದ ಔಷಧವು ಮಲಬದ್ಧತೆ ಮತ್ತು ಜೀರ್ಣಾಂಗ ವ್ಯೂಹದ ಉರಿಯೂತದ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಮತ್ತು ದೇಹ ಉಬ್ಬುವುದು ಕಡಿಮೆ ಮಾಡುವ ಮೂಲಕ ದೇಹದಲ್ಲಿನ ಅನಗತ್ಯ ನೀರಿನ ತೂಕವನ್ನ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಭಾರತೀಯ ನೆಲ್ಲಿಕಾಯಿ ಅಥವಾ ಆಮ್ಲ, ಇದು ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದೆ. ಭಾರತೀಯ ನೆಲ್ಲಿಕಾಯಿ ಅಥವಾ ಆಮ್ಲ ದೇಹದಿಂದ ವಿಷವನ್ನ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಈ ಹಣ್ಣು ಮೆದೋಜೀರಕ ಗ್ರಂಥಿಯ ಆರೋಗ್ಯವನ್ನ ನಿಯಂತ್ರಿಸುತ್ತದೆ, ಕೊಲೆಸ್ಟ್ರಾಲ್ ಮಟ್ಟವನ್ನ ನಿರ್ವಹಿಸುತ್ತದೆ ಮತ್ತು ಮೂಳೆಗಳನ್ನ ಬಲವಾಗಿರಿಸುತ್ತದೆ. ಕಪ್ಪು ಮೈರೋಬಾಲನ್, ಇದನ್ನ ಭವಿತಾಕಿ ಎಂದು ಕರೆಯುತ್ತಾರೆ. ಕಪ್ಪು ಮೈರೋಬಾಲನ್ ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಯಂತ್ರಿಸುತ್ತದೆ ಮತ್ತು ಸ್ನಾಯು ಮತ್ತು ಮೂಳೆಗಳನ್ನ ಆರೋಗ್ಯಕರವಾಗಿ ಮತ್ತು ದೃಢವಾಗಿರಿಸುತ್ತದೆ. ತೂಕವನ್ನ ನಿರ್ವಹಿಸಲು ಮೈರೋಬಾಲನ್ ಉಪಯುಕ್ತವಾಗಿದೆ. ಇದು ಹೊಟ್ಟೆಯನ್ನ ತೊಳೆದು ಹೊಟ್ಟೆಯಲ್ಲಿನ ಹೀರಿಕೊಳ್ಳುವಿಕೆ, ಆಸ್ಮೋಸಿಸ್ ಮತ್ತು ಜೀರ್ಣಕ್ರಿಯೆ ವ್ಯವಸ್ಥೆಗೆ ಸಹಾಯ ಮಾಡುತ್ತದೆ ಮತ್ತು ದೇಹದ ಚಯಾಪಚಯ ವೇಗದ ದರವನ್ನ ನಿರ್ಮಿಸುತ್ತದೆ. ಹರಿಟಾಕಿ. ಹರಿಟಾಕಿ ಅಡಿಕೆ ಆಕಾರದ ಹಣ್ಣು ಮತ್ತು ಮಾನವ ದೇಹಕ್ಕೆ ಪ್ರಯೋಜನಕಾರಿ. ಆಂಟಿಆಕ್ಸಿಡೆಂಟ್ಗಳು ಮತ್ತು ಉರಿಯೂತ ನಿವಾರಕ ಗುಣಲಕ್ಷಣಗಳಿಂದ ತುಂಬಿರುವ ಹರಟಕಿ ನೋಯುತ್ತಿರುವ ಗಂಟಲು, ಅಲರ್ಜಿ, ಮಲಬದ್ಧತೆ ಮತ್ತು ಅಜೀರ್ಣದಂತಹ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಪ್ರಯೋಜನಕಾರಿಯಾಗಿದೆ. ಆಲೋವೆರಾ. ಆಲೋವೆರಾದಲ್ಲಿ 75 ಸಕ್ರಿಯವಾಗಿರುವ ಅಂಶಗಳಿವೆ. ಜೀವಸತ್ವಗಳು, ಕಿಣ್ವಗಳು, ಖನಿಜಗಳು, ಸಕ್ಕರೆಗಳು, ಲಿಗ್ನಿನ್, ಸಪೋನಿನ್ಗಳು, ಸ್ಯಾಲಿಸಿಲಿಕ್ ಆಮ್ಲಗಳು ಮತ್ತು ಅಮೈನೋ ಆಮ್ಲಗಳು. ಎಲ್ಲ ಮೂಲಿಕೆಗಳು ಒಂದೊಂದು ಪರಿಣಾಮಕಾರಿಯಾಗಿ ತೂಕವನ್ನ ಇಳಿಸಲು, ದೇಹದ ಕೊಬ್ಬನ್ನ ಕರಗಿಸಲು, ಹಸಿವನ್ನ ನೀಗಿಸಲು ಹಾಗೂ ದೇಹದಲ್ಲಿ ಚೈತನ್ಯ ತುಂಬಲು ಸಹಕಾರಿಯಾಗಿವೆ. ಇವೆಲ್ಲವನ್ನ ಅಡ್ವಾನ್ ವೇಟ್ ಲಾಸ್ ಕ್ಯಾಪ್ಸುಲ್ಗಳ ಮೂಲಕ ಒಟ್ಟಿಗೆ ತೆಗೆದುಕೊಂಡರೆ ಅವುಗಳು ಪರಸ್ಪರ ಪೂರಕವಾಗಿ ಕೆಲಸ ಮಾಡುತ್ತದೆ ಮತ್ತು ತೂಕ ಕಳೆದುಕೊಳ್ಳಲು ತುಂಬಾ ಪರಿಣಾಮಕಾರಿ ಹಾಗೂ ಸುಲಭವಾಗಿ ಸಹಕರಿಸುತ್ತವೆ. ವೇಟ್ ಲಾಸ್ ಕ್ಯಾಪ್ಸುಲ್ಗಳಲ್ಲಿ ಬಳಸಿರುವ ಮೂಲಿಕೆಗಳು ಸಂಪೂರ್ಣವಾಗಿ ಆಯುರ್ವೇದವಾಗಿದ್ದು ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಇವುಗಳನ್ನ ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತವಾಗಿವೆ. ದಯವಿಟ್ಟು ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.